ಅದು ಕಾಸ್ಟ್ಲಿ. ಏಯ್ ಕೋತಿಗಳನ್ನು ತಗೊಂಬಂದು ಕಚಡಗಳ ಪ್ರಸಾದ ಏನು ನಿಮ್ಮ ಸರ್ಕಾರಿ ಟೆಂಡರ್ರ ಬಿಲೋ ಮಾಡ್ಬಿಟ್ಟು ಹಾಕ್ಕೊಂಬಿಟ್ಟು ಆಮೇಲೆ ಲೂಟಿ ಹೊಡೆದು ತಿನ್ಕೊಂಡು ಹೋಗೋಕ್ಕೆ ಆ ಯೋಗ್ಯರನ್ನ ತಗೊಂಬಂದು ಅದೇನು ಸರ್ಕಾರದ ಟೆಂಡ್ರ ಅದು?
ಅದರಲ್ಲಿ ಯಾವ ಚೌಕಾಸಿ?
ದೇವರ ಪ್ರಸಾದವನ್ನು ಸರ್ಕಾರಿ ಟೆಂಡರ್ ಥರ ಮಾಡಿದ್ದೀರಲ್ಲ ಕಚಡಗಳನ್ನು ತಗೊಂಬಂದು. ಒಂದು. ಎರಡನೇದು, ಈ ಲಡ್ಡು ಉತ್ಪಾದನೆ ಮಾಡ್ತಾರಲ್ಲ,
ಹಾಂ ಸರ್.
ಈ 500-600 ರೂಪಾಯಿ ಮಾಡ್ತಾರಲ್ಲ ಇವರು, ತುಪ್ಪ ತಗೊಳ್ಳೋದು ಏನೇನೊಂದು ಮಾಡ್ತಾರಲ್ವ ಇವರು, ಎಷ್ಟೋ ಎಷ್ಟೋ ಗ್ರಾಮ್ಗೆ 100 ಚಿಲ್ಲರೆ ರೂಪಾಯಿ ಏನೋ ಇಟ್ಟಿದ್ದಾರೆ ಲಡ್ಡುಗೆ ಕಾಸ್ಟನ್ನು.
ಹೌದು.
ಭಾಳ ಜನಕ್ಕೆ ಅರಿವಿಲ್ಲ ಅನ್ಸುತ್ತೆ ಅಥವಾ ಇರಬಹುದು. ಈ ದಿನಾನುವೆ ಅಂದರೆ ಲಾಸ್ಟ್ ಫಿನಾನ್ಷಿಯಲ್ ಇಯರ್ನಲ್ಲೂ ನನ್ನ ಲೆಕ್ಕಾಚಾರ ಕರೆಕ್ಟ್ ಇದ್ದರೆ, ನಾನು ಯಾವತ್ತಿಗೋ ಒಂದಿನ ಕುತೂಹಲಕ್ಕೆ ಈ ತಿರುಪತಿಯ ಆರ್ಥಿಕ ಶಕ್ತಿಗಳ ವಿಚಾರದಲ್ಲಿ ಓದ್ಕೋತಿದ್ದಾಗ ನನ್ನ ನೆನಪಿದೆ, ಒಂದು 200-250 ಕೋಟಿ ಲಡ್ಡು ತಯಾರಿಕೆಯಲ್ಲಿ ಲಾಸ್ ಇದೆ, ಲಾಸ್ ಇದೆ.
ಲಾಸ್.